Chintamani ತಾಲೂಕಿನ ಅಂಬಾಯಿದುರ್ಗ ಹೋಬಳಿ ರಾಯಸಂದ್ರ ರಾಯಪಲ್ಲಿ ಗ್ರಾಮದ ಶಿವಾನಂದ ರೆಡ್ಡಿ ಅವರು ಸತತವಾಗಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ, ಆರ್ಮಿಯಲ್ಲಿ ಸೇವೆ ಸಲ್ಲಿಸಿ, ಯುದ್ಧದಲ್ಲಿ ಕಾಲು ಕಳೆದುಕೊಂಡು, ಅಪಘಾತದಲ್ಲಿ ಕಾಲು ಕಳೆದುಕೊಂಡು ಏನವರು ನಿವೃತ್ತರಾದರು. ನಿವೃತ್ತರಾಗಿ ಅವರ ಇದಕ್ಕೆ ಐದು ಎಕರೆ ಜಮೀನನ್ನು ಗೌರ್ಮೆಂಟ್ ಮಂಜೂರು ಎಲ್ರಿಗೂ ಮಾಡುತ್ತೆ. ಆದರೆ ನಮ್ಮ ದುರಾದೃಷ್ಟ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಅವರ ಹಕ್ಕನ್ನು ಪಡೆದುಕೊಳ್ಳಲು ಅವರು ನಿರಾಹಾರ ಇವತ್ತು ಪ್ರತಿಭಟನೆಯನ್ನು ಹನ್ನೆರಡು ದಿವಸ ಸತತವಾಗಿ ಹನ್ನೆರಡು ದಿವಸ ಕೂತಿದ್ರು ನಮಗೆ ಇಲ್ಲಿ ತಲೆ ತಗ್ಗಿಸುವಂತಾಗಿದೆ ಈ ಚಿಂತಾಮಣಿ ತಾಲೂಕಿನಲ್ಲಿ. ಯಾಕೆ ಅಂದರೆ ನಾವಿಲ್ಲೆಲ್ಲ ಇಷ್ಟೊಂದು ಕ್ಷೇಮವಾಗಿದ್ದೀವಿ ಅಂದರೆ ಗಡಿಭಾಗದಲ್ಲಿ ಸೈನಿಕರು ಹಗಲು ರಾತ್ರಿ ಚಳಿ ಮಳೆ ಅಂದಿರ ಅಲ್ಲಿ ಕಾಯ್ತಾ ಇರ್ತಾರೆ. ಅಂತ ಒಬ್ಬ ಸೇವೆಯಲ್ಲಿದ್ದು ಅವರು ಅಪಘಾತದಲ್ಲಿ ಕಾಲು ಕಳೆದುಕೊಂಡಿದ್ದಾರೆ. ಅವರೇನು ಇಲ್ಲೆಲ್ಲೋ ಇದರಲ್ಲಿ ಬಂದು ಆಗಿಲ್ಲ. ಅಂತ ಒಬ್ಬ ಸೈನಿಕನಿಗೆ ನಮ್ಮ ತಾಲೂಕಿನಲ್ಲಿ ಅಗೌರವ ತೋರಿಸ್ತಾ ಇದೀವಿ ಅಂದ್ರೆ ನಾವೆಲ್ಲ ತಲೆ ತಗ್ಸ್ಕೋಬೇಕಾಗುತ್ತೆ. ಆದ್ರಿಂದ ನಾನು ನಮ್ಮ ದಂಡಾಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ, ಯಾಕೆ ನೀವು ಇದನ್ನು ವಿಳಂಬ ಮಾಡ್ತಾ ಇದ್ದೀರಾ? ಹಿಂದೆ ಅವ್ರ ಮೇಲೆ ನೀವು ಹೇಳ್ಕೊಂಡು ಅಂದ್ರೆ ಹಿಂದೆ ಅಧಿಕಾರಿಗಳು ಸರಿ ಇಲ್ವಾ, ಇಲ್ಲ ನೀವು ಇರೋರು ಈಗ ನೀವು ಇದು ಮಾಡ್ತಾ ಇಲ್ವಾ, ಇಲ್ಲಿ ಯಾಕೆ ಜಮೀನಿಲ್ಲ ಅಂತ ಕೊಟ್ಟಿದ್ದೀರಾ? ನೂರಾರು ಎಕರೆಗಳಿದೆ, ಬನ್ನಿ ನಾವೇ ತೋರಿಸ್ತೀವಿ. ಇಲ್ಲಿ ಎಷ್ಟೋ ಭೂಗಳ್ರಲ್ಲ ನೂರಾರು
ಆ ಥರ ಅಲ್ಲ ಅಲ್ಲ ಒಂದು ఫస్ట్ నువ్వు మాట్లాడే మళ్ళీ వాళ్ళు క్లారిటీ ఇస్తాం.
ಎಷ್ಟೋ ನೂರಾರು ಎಕರೆ ಅಂಬಾಯಿದುರ್ಗ ಹೋಬಳಿಯಲ್ಲೇ ಇದೆ. ನೀವು ಎರಡ್ ಸಾವಿರ ಎರಡ್ ಸಾವಿರದ ಹದಿನಾರಲ್ಲಿ ಕೊಟ್ಟಿರ್ತೀರ ಅವ್ರಿಗೆ, ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಜಾಗ ಇಲ್ಲ. ಇಪ್ಪತ್ತ ಎರಡರಲ್ಲಿ ಬೆಂಗಳೂರವ್ರಿಗೆ ಐದು ಜನಕ್ಕೆ ಕೊಟ್ಟಿದ್ದೀರಾ, ಅವಾಗ ಎಲ್ಲಿಂದ ಬಂತು ಅಂದ್ರೆ ನೀವು ಇವ್ರಿಗೆ ಯಾಕೆ ಈ ತರ ಮಾಡ್ತಾ ಇದ್ದೀರಾ ಅಂತ. ಇವ್ರು ಜಮೀನಿಲ್ಲ ಅಂದಿದ್ರೆ ಓಕೆ ಒಪ್ಕೊಂತೀವಿ. ಎರಡ್ ಸಾವಿರದ ಹದಿನಾರರಲ್ಲಿ ಕೊಟ್ಟಿದ್ದೀರಾ ಅವ್ರಿಗೆ, ಇಲ್ಲಿ ಜಮೀನೇ ಇಲ್ಲ ನಮ್ಮ ತಾಲೂಕಿನಲ್ಲಿ.
ಐದರಲ್ಲಿ ಐದರಲ್ಲಿ ಎರಡು ಸಾವಿರದ ಐದು
ಎರಡ್ ಸಾವಿರದ ಐದರಲ್ಲೇ ಕೊಟ್ಟಿದ್ದಾರೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಇಲ್ಲ ಅಂತೇಳಿ ಶ್ರೀನಿವಾಸಪುರಕ್ಕೆ ಹೋಗಿ.
ಈಗಲೂ ಸೋಲಾರ್ ಇಪ್ಪತ್ತು ಇಪ್ಪತ್ತು ಎಕರೆ ಕೊಡ್ತಾ ಇದ್ದಾರೆ.
ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೆಂಗಳೂರವ್ರು ಕೊಟ್ಟಿದ್ದಾರೆ ಅದೇ ನಮ್ಮ ಯೋಧರಿಗೆ. ಕೊಳ್ಳಿ, ಅವ್ರಿಗೂ ಕೊಳ್ಳಿ, ಇವ್ರಿಗೂ ಕೊಡ್ಬೇಕಲ್ಲ, ಯಾಕೆ ಇವ್ರಿಗೆ ಮಾತ್ರ ಇವ್ರು ನೀವು ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ ನೀವು ಅಧಿಕಾರಿಗಳು ಸರಿ ಇಲ್ವಾ, ಇಲ್ಲ ರಾಜಕಾರಣಿಗಳ ಕೈವಾಡ ಇದೆ ಇದರಲ್ಲಿ? ಯಾಕೆ ನೀವು ಈ ತರ ಮಾಡ್ತಾ ಇದ್ದೀರಾ ಒಬ್ಬ ಸೈನಿಕನಿಗೆ? ಇದರಿಂದ ನಾವು ಹೇಳೋದೊಂದೇ, ಇದನ್ನು ನಾವು ಇವಾಗ ನಮ್ಮ ಸಂಘಟನೆಯವರು ಬಂದು ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಇವರು ಎಚ್ಚೆತ್ತುಕೊಂಡು ಅವರಿಗೆ ನ್ಯಾಯ ದೊರಕಿಸ್ಕೊಡದಿದ್ದಲ್ಲಿ ಇದನ್ನು ಹೋರಾಟವನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಮಾಡಿ ಇದನ್ನು ಸರ್ಕಾರಕ್ಕೆ ಮುಟ್ಟೋ ರೀತಿ ಮಾಡ್ತೀವಿ ಹೇಳಿ. ಹಾಗೆ ನಮ್ಮ ಮಾಜಿ ಸೈನಿಕರಾದ ಶಿವಾನಂದ ರೆಡ್ಡಿ ಅವರು ಸತತವಾಗಿ ಹನ್ನೆರಡು ದಿವಸ ಇಲ್ಲಿ ಧರಣಿ ಕೂತಿದ್ರು ಸಹ ಇದಕ್ಕೆ ಯಾವುದೇ ಅಥವಾ ಅಧಿಕಾರಿಗಳು ಬಂದು ಸ್ಪಂದಿಸ್ತಾ ಇಲ್ಲ. ಇವತ್ತು ನಾವು ಕೆಂಪೇ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಬಂದು ಇದನ್ನು ನಾವು ಪ್ರಶ್ನಿಸಿದಾಗ ತಹಸೀಲ್ದಾರ್ ಅವರು ಹೇಳ್ತಾರೆ, ನಮಗೆ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ನಿಮಗೆ ಯಾವುದೇ ಹಕ್ಕು ಬರಲ್ಲ ಇಲ್ಲಿ ತಹಸೀಲ್ದಾರ್ ಕೊಡೋಕ್ಕೆ ಅಂತ. ಸರಿ, ಅವ್ರಿಗೇನೋ ಬರಲ್ಲ, ಬರೋರು ನೀವು ನೀವು ಯಾಕೆ ಇಲ್ಲಿ ಬಂದು ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಒಬ್ಬ ಸೈನಿಕನಾಗಿ ನೀವು ಈ ರೀತಿ ಯಾಕೆ ತಾರತಮ್ಯ ತೋರಿಸ್ತಾ ಇದ್ದೀರಾ? ಇಲ್ಲ ಅವರು ನಿಮ್ಗೆ ಏನಾದರೂ ಮುಂಚೆ ಹೇಳ್ದಂಗೆ ಅವ್ರ ಕಂದಾಯ ಇಲಾಖೆಯಲ್ಲಿ ಯಾರೋ ಲಂಚ ಕೇಳಿ ಇದು ಮಾಡಿದಾಗ ಹತ್ತು ಲಕ್ಷ ಕೇಳಿದಾಗ ನಿಮ್ಮ ಸರ್ಕಾರಿ ಅಧಿಕಾರಿಗಳನ್ನ ಹಿಡ್ಕೊಟ್ಟಿದ್ರು, ಅದನ್ನೇನಾದರೂ ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ? ಇಲ್ಲ ಯಾರಾದರೂ ರಾಜಕಾರಣಿಗಳು ಒತ್ತಡಕ್ಕೆ ಏನಾದರೂ ಮಣಿತಾ ಇದ್ದೀರಾ? ಯಾವುದಕ್ಕೂ ನೀವು ಬಂದು ಇಲ್ಲಿ ನಮಗೆ ಇಲ್ಲೇ ಬರಬೇಕು, ನಮ್ಮ ಸೈನಿಕನ ಹತ್ರ ಬಂದು ನೀವು ಇಲ್ಲಿ ಅದಕ್ಕೆ ಒಂದು ಉತ್ತರ ಕೊಟ್ಟೋಗ್ಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕ ಕೆಂಪೇಗೌಡ ರಾಜ್ಯಾದ್ಯಂತ ನಿಮ್ಮ ಮೇಲೆ, ಯಾಕೆಂದರೆ ಇವತ್ತು ಒಂದು ಮಾಜಿ ಸೈನಿಕನಿಗೆ ಅಗೌರವ ತೋರಿಸ್ತಾ ಇರೋದು ನೀವು. ನಿಮ್ಮಿಂದ ನಮ್ಮ ಚಿಂತಾಮಣಿ ತಾಲೂಕಿಗೆ ಇವತ್ತು ಕೆಟ್ಟ ಹೆಸರು ಬರ್ತಾ ಇದೆ. ಯಾಕೆಂದ್ರೆ ಸತತವಾಗಿ ಹನ್ನೆರಡು ದಿವಸ ಕೂತಿದ್ರು ನಮ್ಮ ತಾಲೂಕಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಮತ್ತೆ ಇನ್ನೊಂದು, ನಮ್ಮ ಶಾಸಕರಲ್ಲಿ ಮತ್ತು ಉನ್ನತ ಶಿಕ್ಷಣದಲ್ಲಿ ಸಚಿವರಲ್ಲಿ ನಾನೊಂದು ಮನವಿ ಮಾಡ್ಕೊತೀನಿ. ನಿಮಗೆ ನೀವು ತುಂಬ ಬುದ್ಧಿವಂತರಿದ್ದೀರಾ, ನಿಮಗೆ ಚಿಂತಾಮಣಿ ತಾಲೂಕಿನ ಮೇಲೆ ತುಂಬ ಕಾಳಜಿ ಇದೆ. ಅದರಿಂದ ನೀವು ಈ ಅಧಿಕಾರಿಗಳಿಗೆ ಹೇಳಿ, ಇದನ್ನು ಗಮನದಲ್ಲಿ ಇಟ್ಕೊಂಡು ಅಧಿಕಾರಿಗಳಿಗೆ ಹೇಳಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀರಾ ಅಂತ ನಮಗೆ ನಂಬಿಕೆ ಇದೆ. ದಯವಿಟ್ಟು ಇದನ್ನು ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ ಅಂತ ನಂಬಿಕೆ ನಮಗಿದೆ.